ಧರ್ಮಸ್ಥಳದಲ್ಲೇ ಬಂದು ತೋರಿಸ್ತೀವಿ. ಇಡೀ ಜನ, ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಧರ್ಮಸ್ಥಳಕ್ಕೆ ಬರಬೇಕು.
ಹೈಕೋರ್ಟ್ ಏನ್ ಹೇಳ್ತು? ಸಂತೋಷ್ ರಾವ್ಗೂ ಘಟನೆಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತು.
ನಿರ್ದೋಷಿ.
ತನಿಖೆ ಮಾಡಿದವ್ರು ಯಾರು?
ಹ್ಮ್ ಹ್ಮ್
ಸಿಬಿಐ. ಹೌದಾ? ಅಂದ್ರೆ ಸಿಬಿಐ ತನಿಖೆ ಸರಿ ಇಲ್ಲ ಅಂದಂಗೆ. ಅಂದ್ರೆ
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ raghuvaryak. ಸೌಜನ್ಯ ಫೈಲ್ಸ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಸೌಜನ್ಯ ಫೈಲ್ಸ್ ಅಲ್ಲಿ ತಗೊಂಡ್ ಬಂದಿರತಕ್ಕಂಥ ವಿಡಿಯೋ ಪ್ರೂಫ್ ಏನಪ್ಪಾ ಅಂತಂದ್ರೆ, ಅಫ್ಕೋರ್ಸ್ ಅದು ಸೌಜನ್ಯ ಫೈಲ್ಸ್ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯನೇ. ಅದೇನಪ್ಪಾ ಅಂತಂದ್ರೆ, ಈಗ ಆಲ್ರೆಡಿ ಸೌಜನ್ಯ ಪ್ರಕರಣದಲ್ಲಿ ಜೈಲು ವಾಸ ಅನುಭವಿಸ್ ಬಂದಿರತಕ್ಕಂಥ ವ್ಯಕ್ತಿ ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತು, ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿ. ಸೊ ಈಗ ಈ ಒಂದು ವಿಷಯದ ಬಗ್ಗೆ ನಮ್ಮ ಗಿರೀಶ್ ಮಠಾಣ ಸರ್ ಒಂದು ಮಾತನ್ನ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಈಗ ಸಾಕಷ್ಟು ಕಡೆ ಎಲ್ಲ ಹೇಳ್ತಾ ಇದ್ದಾರೆ ಸಂತೋಷ್ ರಾವೇ ಆರೋ ಆರೋಪಿ, ಅವರು ಅಪರಾಧಿ ಅಂತೇಳಿ ಜೈಲ್ ಶಿಕ್ಷೆ ಅನುಭವಿಸ್ ಬಂದಿದ್ದು ಆಯ್ತು, ಅದಾದ್ಮೇಲೆ ಅಲ್ಲಿ ನ್ಯಾಯ ಸಿಗ್ಲಿಲ್ಲ, ಅವ್ರನ್ನ ಹೈಕೋರ್ಟ್ ಅಲ್ಲಿ ನಿರಪರಾಧಿ ಅಂತಂದೇಳಿ ಪ್ರೂವ್ ಮಾಡಿ ಅವ್ರನ್ನ ಹೊರಗಡೆ ಕಳ್ಸಿದ್ರು, ಬಿಡುಗಡೆ ಮಾಡಿದ್ರು ಅಂತೆಲ್ಲ ಮಾತುಕತೆ ಆಡ್ತಾ ಇದ್ದಾರೆ ದೊಡ್ಡ ದೊಡ್ಡವರು. ಸೊ ಈಗ ಗಿರೀಶ್ ಮಠಾಣ ಸರ್ ಹೇಳ್ತಾ ಇರುವಂತ ಮಾತುಗಳೇನಪ್ಪಾ ಅಂತಂದ್ರೆ, ಆ ಒಂದು ಸರ್ಕಲ್ ಅಲ್ಲಿ ಧರ್ಮಸ್ಥಳದ ಒಂದೆರಡು ಮೇನ್ ಸರ್ಕಲ್ಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ಸೌಜನ್ಯ ಓಡಾಡದಂತ ಸರ್ಕಲ್ಗಳಲ್ಲಿ ಅದೇ ಪ್ಯಾನಸೋನಿಕ್ ತ್ರೀ ಸಿಕ್ಸ್ಟಿ ರೊಟೇಟ್ ಆಗ್ತಕ್ಕಂಥ ಕ್ಯಾಮ್ರಾ ಅಳವಡಿಸಿದ್ರು. ಸೊ ನೀವುಗಳು ಹೇಳೋ ಪ್ರಕಾರ ಸೌಜನ್ಯ ಪ್ರಕರಣದಲ್ಲಿ ನಮ್ಮ ಸಂತೋಷ್ ರಾವ್ ಅನ್ನೋ ವ್ಯಕ್ತಿ ಫಾಲೋ ಮಾಡಿ, ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ ಕೊಂದಿದ್ರೆ ನೀವು ಆ C C T V camera footage ಅಲ್ಲಿ ಇರ್ತಕ್ಕಂಥ ವಿಡಿಯೋ ಪ್ರೂಫ್ನ ತಗೊಂಡೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ತೋರಿಸ್ಬಿಟ್ಟು ನೀವು ಮತ್ತೆ ತಿರ್ಗಾ ಸಂತೋಷ್ ರಾವ್ಗೆ ಕೇಸ್ ಫಿಟ್ ಮಾಡಿ ಅವ್ರನ್ನ ಮತ್ತೆ ತಿರ್ಗಾ ಅವ್ರಿಗೆ ಶಿಕ್ಷೆ ಕೊಡಿಸ್ಬೋದಾಗಿತ್ತಲ್ಲ ಅಂತ ನಮ್ಮ ಗಿರೀಶ್ ಮಠಾಣ ಸರ್ ಹೇಳ್ತಾ ಇದ್ದಾರೆ, ನಾನಲ್ಲ. ಸೊ ಆ ಒಂದು ವಿಷಯನ ನನಗೆ ಗೊತ್ತು, ನೀವು ಯಾರು ಕೂಡ ನಂಬಲ್ಲ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ದಾರೆ ಅಂತ ನಾನು ಹೇಳಿದ್ರೆ. ಅದಕ್ಕೋಸ್ಕರ ನಾನು ಏನೇ ಮಾತಾಡಿದ್ರು ಕೂಡ ಇನ್ ಮುಂದೆ ವಿಡಿಯೋ ಪ್ರೂಫ್ಗಳ ಜೊತೆನೆ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಆ ಒಂದು ವಿಷಯ, ಆ ಒಂದು ವಿಡಿಯೋ ಪ್ರೂಫ್ ಜೊತೆ ನಾನು ಇವಾಗ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋ ಪ್ರೂಫ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಸೌಜನ್ಯ ಫೈಲ್ಸ್ ಅಲ್ಲಿ ಸಾಕಷ್ಟು ಇನ್ನೂ ಸಾಕಷ್ಟು ಸಾಕ್ಷಿ ಪುರಾವೆಗಳಿರ್ತಕ್ಕಂಥ ವಿಡಿಯೋಗಳು, ಬೈಟ್ಗಳು ನನಗೆ ಸಿಗ್ತಾ ಹೋಗುತ್ತೆ. ಅವೆಲ್ಲದನ್ನು ನಾನು ಆರ್ ವಿ ಕೆ ಸ್ಟುಡಿಯೋಸ್ ಅಲ್ಲಿ ತಗೊಂಡ್ ಬಂದು ಅದ್ರ ಬಗ್ಗೆ ಮಾತಾಡಿ ನಾನು ಆ ಒಂದು ವಿಡಿಯೋ ಪ್ರೂಫ್ಗಳನ್ನ ನಿಮ್ಮ ಮುಂದೆ ತಂದು ಇಡ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಈಗ ವಿಷಯಕ್ಕೆ ಬರೋದಾದ್ರೆ, ಮೊದಲನೇದಾಗಿ ನಾನು ಇಷ್ಟೊತ್ತು ಹೇಳ್ದೆ ಸಂತೋಷ್ ರಾವ್ ಅವರ ವಿಷಯದ ಬಗ್ಗೆ ಸಿ ಬಿ ಐ ಅವರ ತನಿಖೆ ಆಗಿತ್ತು ಆ ಟೈಮಲ್ಲೇ. ಸೊ ಅದಾದ್ಮೇಲೆ ಸಂತೋಷ್ ರಾವ್ ಅನ್ನೋ ವ್ಯಕ್ತಿ ಜೈಲ್ಗೆ ಹೋಗ್ತಾರೆ, ಅದಾದ್ಮೇಲೆ ಹೊರಗಡೆ ಬರ್ತಾರೆ, ಹೈಕೋರ್ಟ್ ಅಲ್ಲಿ ಅವರು ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ ಅಂತ. ಸೊ ಈ ಒಂದು ವಿಷಯದ ಬಗ್ಗೆ ನಮ್ಮ ಸಿ ಬಿ ಐ ತನಿಖೆ ಬಗ್ಗೆ ನಮ್ಮ ಗಿರೀಶ್ ಮಠಾಣ ಸರ್ ಏನ್ ಮಾತಾಡಿದ್ದಾರೆ ಅಂತ ನೀವೇ ಒಂದ್ಸಲ ನೋಡ್ಕೊಂಡು ಬನ್ನಿ.
ಹ್ಮ್ ಹ್ಮ್ ಹ್ಮ್
ಈಗ ಹೈಕೋರ್ಟ್ ಏನ್ ಹೇಳ್ತು? ಸಂತೋಷ್ ರಾವ್ ನಿರಪರಾಧಿ. ಸರ್, ಇದು ತುಂಬಾ ನೋಡಿ ವ್ಯಾಲಿಡ್ ಇದೆ, ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಂತೋಷ್ ರಾವ್ನೇ ಮಾಡಿದ್ರೆ, ಈಗ ಹೈಕೋರ್ಟ್ ಏನ್ ಹೇಳ್ತು?
ಹ್ಮ್ ಹ್ಮ್
ಸಂತೋಷ್ ರಾವ್ಗೂ ಘಟನೆಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತು.
ನಿರ್ದೋಷಿ.
ತನಿಖೆ ಮಾಡಿದವ್ರು ಯಾರು?
ಹ್ಮ್ ತನಿಖೆ.
ಸಿಬಿಐ.
ಹ್ಮ್
ಹೌದಾ? ಅಂದ್ರೆ ಸಿಬಿಐ ತನಿಖೆ ಸರಿ ಇಲ್ಲ ಅಂದಂಗೆ. ಅಂದ್ರೆ ನೀವು ಯಾರನ್ನೋ ತಗೊಂಡು ಬಂದಿದ್ದು ಮಾಡಿದ್ರಿ.
ಹ್ಮ್
ಒಂದ್ ವೇಳೆ ಸಿಬಿಐಗೆ ಕಾನ್ಫಿಡೆನ್ಸ್ ಇತ್ತಂತ ಹೇಳಿದ್ರೆ, ಸಂತೋಷ್ ರಾವ್ನೇ ಮಾಡಿದಾನ ಅಂತ ಹೇಳಿದ್ರೆ, ಯಾಕಪ್ಪ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಿಲ್ಲ ನೀವು?
ಹ್ಮ್ ಹ್ಮ್ ಹ್ಮ್
ಯಾಕೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಲಿಲ್ಲ ಸಿಬಿಐ ಅವರೇ? ಸಿಬಿಐ ಪ್ರಾಸಿಕ್ಯೂಷನ್ ಯಾರು? The great celebrated advocate Prasanna prosecutor, Darshan ಅನ್ನ ಜೈಲಿಗೆ ಹಾಕಿಸಿದಂತವ್ರು.
ಹ್ಮ್ ಹ್ಮ್
ಅಂದ್ರೆ ಅವರಿಗೆ ಗೊತ್ತಿದೆ ಸಂತೋಷ್ ರಾವ್ ಮಾಡಿಲ್ಲ ಅಂತ.
ಹ್ಮ್
ಸಿಬಿಐ ಗೊತ್ತಿರೋದ್ರಿಂದನೇ ಅಪೀಲ್ಗೆ ಹೋಗಿಲ್ಲ ಅವರು.
ಹ್ಮ್ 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 ಹ್ಮ್
ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಸಿಬಿಐ ಅವ್ರಿಗೂ ಕನ್ಫರ್ಮ್ ಆಗಿಬಿಟ್ಟಿದೆ.
ಹ್ಮ್.
ಸೊ ಹೋಗಿಲ್ಲ ಅವರು ಅದಕ್ಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಗಿರೀಶ್ ಮಟ್ಟಣ್ಣವರ್ ಸರ್ ಏನು ಹೇಳಿದಾರೆ ಅಂತ. ಹೌದು, ಅವ್ರು ಹೇಳೋದು ಕೂಡ ಕರೆಕ್ಟ್ ಆಗಿದೆ. ಹೈಕೋರ್ಟಲ್ಲಿ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅಂದ್ರೆ ಸಂತೋಷ್ ರಾವ್ ಅವರು ಅಪರಾಧಿ ಆಗಿದ್ದು ಕೂಡ ಹೈಕೋರ್ಟಲ್ಲಿ ಇಲ್ಲ, ಆ ವ್ಯಕ್ತಿ ನಿರಪರಾಧಿ ಅಂತ ಹೈಕೋರ್ಟ್ ತೀರ್ಪು ಕೊಟ್ಟಿದೆ ಅಂದಮೇಲೆ ಇವ್ರುಗಳ ಹತ್ರ ವಿಡಿಯೋ ಪ್ರೂಫ್ ಇರಬೇಕಲ್ವಾ, ಅಥವಾ ಏನಾದರೂ ಸಾಕ್ಷಿ ಇರಬೇಕಲ್ವಾ? ಅಷ್ಟು ವರ್ಷ ಶಿಕ್ಷೆ ಕೊಟ್ಟಿದ್ದಾರೆ ಅಂತ ಅಂದಮೇಲೆ ಆ ವ್ಯಕ್ತಿ ಅಪರಾಧಿ ಅನ್ನೋದಕ್ಕೆ ಏನೋ ಒಂದಷ್ಟು ಸಾಕ್ಷಿಗಳಿರ್ಲೇಬೇಕಲ್ವಾ? ಸುಮ್ ಸುಮ್ಮನೆ ಅಂತೂ ಯಾರು ಕೂಡ ತಗೊಂಡೋಗಿ ಜೈಲಿಗೆ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಆ ಒಂದಷ್ಟು ಪ್ರೂಫ್ಗಳನ್ನ ಇಟ್ಕೊಂಡು ಇದೇ C B I officer supreme ಕೋರ್ಟ್ಗೆ ಅಪ್ಲೈ ಮಾಡಿ, ಸೊ ಅಲ್ಲಿ ಅವರು ಕೇಸನ್ನು ಗೆಲ್ಬೋದಾಗಿತ್ತು. ತಿರ್ಗಾ ಮತ್ತೆ ಸಂತೋಷ್ ರಾವ್ಗೆ ಆರೋಪಿ ಅಂತ ಮತ್ತೆ ಪಟ್ಟ ಕಟ್ಬಿಟ್ಟು ತಿರ್ಗಾ ಜೈಲ್ಗೆ ಹಾಕ್ಬೋದಾಗಿತ್ತಲ್ಲ ಅಂತ ಬರೀ ಗಿರೀಶ್ ಮಟ್ಟಣ್ಣವರ ಅಭಿಪ್ರಾಯ ಅಷ್ಟೇ ಅಲ್ಲ, ಆ ಒಂದು ವಿಡಿಯೋ ನೋಡಿದ್ಮೇಲೆ ನನಗೂ ಕೂಡ ಅದೇ ಅನ್ನಿಸ್ತು. ನಿಜ ತಾನೇ? ಇವ್ರುಗಳ ಪ್ರಕಾರ ಪ್ರೂಫ್ಗಳಿದ್ದಿದ್ದೇ ಆದರೆ, ಸಂತೋಷ್ ರಾವೇ ಆರೋಪಿ ಅನ್ನೋ ಒಂದಷ್ಟು ಸತ್ಯ ನಿಜ ಆಗಿದ್ದೇ ಆದರೆ ಆ ಒಂದಷ್ಟು ಪ್ರೂಫ್ಗಳಿರ್ಲೇಬೇಕಲ್ಲ. ಅದನ್ನು ಸುಪ್ರೀಂ ಕೋರ್ಟಿಗೆ ತಗೊಂಡೋಗಿ ಇಡ್ಲಿ, ಅಲ್ಲಿ ನ್ಯಾಯ ಕೇಳಲಿ. ಆಗಲ್ಲ ಅಲ್ವಾ? ಯಾಕಾಗಲ್ಲ? ಯಾಕಾಗಲ್ಲ ಅಂತಂದ್ರೆ ಸಂತೋಷ್ ರಾವ್ ಅನ್ನೋ ವ್ಯಕ್ತಿ ತಪ್ಪೇ ಮಾಡಿಲ್ಲ, ಎಸ್ಪೆಷಲಿ ಅದು ಸೌಜನ್ಯ ವಿಷಯದಲ್ಲಿ ತಪ್ಪೇ ಮಾಡಿಲ್ಲ. ಹೌದು, ಆವತ್ತಿನ ದಿನ ಸಂತೋಷ್ ರಾವ್ ಅಲ್ಲಿ ಅಚಾನಕ್ಕಾಗಿ ಸಿಕ್ಕಂತ ಒಂದು ಹುಳ ಅಷ್ಟೇನೆ. ಅಲ್ಲಿ ಆ ಒಂದು ಕೃತ್ಯ, ಆ ಒಂದು ಕೆಲಸ ಮಾಡಿದವ್ರು ಯಾರು ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು, ಇಡೀ ಕರ್ನಾಟಕಕ್ಕೂ ಗೊತ್ತು, ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾಗೂ ಗೊತ್ತು. ಸೊ ಅದು ಇನ್ನು ಇಷ್ಟು ಇನ್ನು ಸ್ವಲ್ಪ ದಿನದಲ್ಲೇ ಆಲ್ರೆಡಿ ಬಯಲಿಗೆ ಕೂಡ ಬರುತ್ತೆ. ಬಯಲಿಗೆ ಬಂದಾಗ ಆರೋಪಿಗಳು ಯಾರು ಅಂತ ಅವರು ಕೂಡ ಪ್ರಪಂಚದ ಮುಂದೆ ಬಂದು ತಲೆ ತೆಗೆಸಲೇಬೇಕು. ಸೊ ಈಗ ಈ ಒಂದು ವಿಷಯಕ್ಕೆ ಈ ಒಂದು ವಿಡಿಯೋನ ಇಟ್ಕೊಂಡು ನಾನು ಮಾತಾಡೋದಕ್ಕೆ ಅಂತ ಬಂದೆ. ಹಾಗೆ ಅವತ್ತಿನ ದಿನ ಅಂದರೆ ಸೌಜನ್ಯ ಪ್ರಕರಣ ನಡೆದಂಥ ದಿನ ಸೌಜನ್ಯ ಮೇಲೆ ಟಾರ್ಗೆಟ್ ಮಾಡಿದ್ ಯಾರು, ಹಾಗೆ ಅವತ್ತಿನ ದಿನ ಸೌಜನ್ಯ ಅತ್ಯಾಚಾರ ಮಾಡಲೇಬೇಕು ಅಂತ ಕಾದ್ಕೊಂಡು ಕೂತಿದ್ ಯಾರು, ಈ ಒಂದಷ್ಟು ವಿಷಯದ ಬಗ್ಗೆ ನನಗೆ ಮತ್ತೊಂದಷ್ಟು ವಿಡಿಯೋ ಪ್ರೂಫ್ಗಳು ಸಿಕ್ಕಿದೆ. ಸೊ ಅವು ಆ ವಿಡಿಯೋ ಪ್ರೂಫ್ಗಳು ನನಗೆ ಇವತ್ತು ನೈಟ್ ಅಷ್ಟೇ ಸಿಗ್ತಾ ಇದೆ. ಸೊ ಅವನ್ನ ಡೆಫಿನೆಟ್ಲಿ ನಾನು ಆ ಒಂದಷ್ಟು ವಿಡಿಯೋ ಪ್ರೂಫ್ಗಳ ಮೂಲಕ, ಆ ಒಂದಷ್ಟು ವಿಡಿಯೋ ಪ್ರೂಫಲ್ಲಿ ಸೌಜನ್ಯ ಯಾಕೆ ಕಿಡ್ನಾಪ್ ಮಾಡಿ ಸೌಜನ್ಯನ್ನೇ ಟಾರ್ಗೆಟ್ ಮಾಡಿ ಅವರು ಅತ್ಯಾಚಾರ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು, ಈ ಒಂದಷ್ಟು ವಿಡಿಯೋ ಪ್ರೂಫ್ಗಳು ನನಗೆ ಇವತ್ತು ರಾತ್ರಿ ಸಿಗುತ್ತೆ. ಡೆಫಿನೆಟ್ಲಿ ಆ ಒಂದಷ್ಟು ವಿಡಿಯೋ ಪ್ರೂಫ್ಗಳ ಜೊತೆ ನಿಮಗೆ ನಾಳೆ ನನ್ನ ವಿಡಿಯೋ ನಿಮ್ಮ ಮುಂದೆ ಬರುತ್ತೆ. ಆ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸೌಜನ್ಯ ಯಾಕೆ ಅವತ್ತು ಟಾರ್ಗೆಟ್ ಆದರು ಅಂತ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ.
ಆದಷ್ಟು ಬೇಗ ಆ ಒಂದಷ್ಟು ವಿಡಿಯೋ ಪ್ರೂಫ್ನ ತೊಗೊಂಡು ಬಂದು ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜಸ್ಟಿಸ್ ಫಾರ್ ಸೌಜನ್ಯ. ಧನ್ಯವಾದಗಳು.